ಓಂ ಸೋಂ ಸೋಮಾಯ ನಮಃ. ಓಂ ನಮೋ ನಾರಾಯಣಾಯ ಶ್ರೀಕೃಷ್ಣಾಯ ನಮಃ. ನಮಸ್ತೆ ವೀಕ್ಷಕರೇ. ವೀಕ್ಷಕರೇ, ಇವತ್ತು 2, 11, 20, 29 ಈ ತಾರೀಕಿನಲ್ಲಿ ಯಾರ್ಯಾರು ಜನಿಸಿದ್ದೀರ, ನಿಮ್ಮ 2025ನೇ ಸಾಲು ಈ ವರ್ಷ ಹೇಗಿರುತ್ತೆ ಅಂತಕ್ಕಂಥದ್ದನ್ನು ನೋಡೋಣ. ಸೊ ನಾನು ಹೇಳ್ತಕ್ಕಂಥದ್ದು ನ್ಯೂಮರಾಲಜಿ ಭವಿಷ್ಯ 20ರಿಂದ 30% ಇರುತ್ತೆ. ಉಳಿದಿದ್ದು ನಿಮ್ಮ ಜಾತಕ ದಶಾಭುಕ್ತಿಗಳು. ಏಕೆಂದರೆ 70 to 80% ಜಾತಕ ಅಂತ ಹೇಳ್ತೀವಿ. ಇದು ಅದಕ್ಕೆ ಆ್ಯಡ್ ಆನ್ ಆಗಿ ಫಲ ಕೊಡ್ತಕ್ಕಂಥದ್ದು. ಎಕ್ಸಾಂಪಲ್, ನಿಮ್ಮ ಜಾತಕ ಈ ವರ್ಷ ಸೂಪರಾಗಿ ಏನಾರು ಇತ್ತು ಅಂದರೆ ದಶಾಭುಕ್ತಿ ಇಲ್ಲೇನಾರ ಚೆನ್ನಾಗಿ ಬಂತು ಅಂದರೆ ಅಲ್ಟಿಮೇಟ್. ಜಾತಕ ಚೆನ್ನಾಗಿದೆ, ಇಲ್ಲಿ ಚೆನ್ನಾಗಿಲ್ಲ ಸ್ವಲ್ಪ ಕಡಿಮೆ ಆಗುತ್ತೆ. ಅಲ್ಲೂ ಚೆನ್ನಾಗಿಲ್ಲ ಇಲ್ಲೂ ಚೆನ್ನಾಗಿಲ್ಲ ವರ್ಸ್ಟ್ ಆಗುತ್ತೆ. ಅಲ್ಲಿ ಚೆನ್ನಾಗಿಲ್ಲ ಬಟ್ ಇಲ್ಲಿ ಚೆನ್ನಾಗಿದೆ ಸ್ವಲ್ಪ ಸಿಗುತ್ತೆ. ಈ ರೀತಿ. ಏಕೆಂದರೆ ಕಾನ್ಸೆಪ್ಟನ್ನ ಅರ್ಥ ಮಾಡ್ಕೋಬೇಕು. ಇಲ್ಲಿ ಚೆನ್ನಾಗಿದೆ ಅಂದಿದ ತಕ್ಷಣ ಓ ನನಗೆ ಇಯರ್ ತುಂಬ ಚೆನ್ನಾಗಿರುತ್ತೆ ಅಂತ ಅಂದ್ಕೊಳ್ಳೋಂಗೂ ಇಲ್ಲ. ಏಕೆಂದರೆ ನಿಮ್ಮ ಜಾತಕನೂ ಇಂಪ್ಯಾಕ್ಟ್ ಆಗುತ್ತೆ. ಇದು ಆ್ಯಡ್ ಆನ್ ಆಗ್ತಕ್ಕಂಥದ್ದು ಕಂಡುಬರುತ್ತೆ. 2ನೇ ತಾರೀಕು ಚಂದ್ರಕಾರಕ ಅಂತ ಹೇಳ್ತೀವಿ. ಯಾವಾಗಲೂ ತುಂಬ ಸ್ಟ್ರಾಂಗ್ ಮೈಂಡೆಡ್ ಅಂತ ಕರೀತಾರೆ 2ನೇ ತಾರೀಕು ಅವ್ರನ್ನ. ಆದರೆ ಒಳಗಡೆ ಪುಕುಲುತನ. ಯಾಕೆಂದರೆ ಮೈಂಡ್ಸೆಟ್ ಹೊರಗಡೆ ಆಹಾ ಓಹೋ ಅಂತ ಅರ್ಚಾಡ್ಬೋದು, ಒಳಗಡೆ ಅವರಷ್ಟು ಪುಕುಲು ಇನ್ನೊಬ್ಬರಿರಲ್ಲ. ಒಂದು ಕಾರಕ ಗ್ರಹ ನಿಮ್ಮನ್ನು ಹಂಗೆ ಮಾಡುತ್ತೆ. ಇನ್ನೂ ಸಿಕ್ಕಾಪಟ್ಟೆ ಪಾಯಿಂಟ್ಸ್ ಇದೆ, ಅದನ್ನು ವೀಡಿಯೋ ಎಪಿಸೋಡೆಲ್ಲ ಹೇಳಿದ್ದೀವಿ. ಡೇಟಲ್ಲಿ ಹುಟ್ಟಿದ್ದಾರೆ, ಆ ಭವಿಷ್ಯ ಹೆಂಗಿರುತ್ತೆ, it means ಗುಣಲಕ್ಷಣಗಳು ಬೇಕಾದರೂ ಚೆಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ಹಾಗೆ ಲಕ್ಕಿ ನಂಬರ್ ಆಗಿ ಈ ವರ್ಷ ನೀವು ಯಾವುದನ್ನು ಉಪಯೋಗಿಸ್ಬೋದು ಅಂದರೆ ಲಕ್ಕಿ ಡೇಟ್ಸ್ 2025ನೇ ಸಾಲಲ್ಲಿ 5 ಮತ್ತು 6 ಲಕ್ಕಿ ನಂಬರಾಗಿ ನೀವು ಉಪಯೋಗಿಸ್ಬೋದು. ಲಕ್ಕಿ ಡೇಟ್ಸ್ ನಾವೇನಾದರೂ ಅಪ್ಲಿಕೇಶನ್ ಹಾಕಬೇಕು, ಯಾವುದಾದ್ರೂ ಡೇಟಲ್ಲಿ ಏನಾದರೂ ಪ್ರಾರಂಭ ಮಾಡಬೇಕು ಅಂದರೆ 5ನೇ ತಾರೀಕು ಅಥವಾ 6ನೇ ತಾರೀಕು ಅಂದರೆ ಆ ಸೀರೀಸ್ನ ಫಾಲೋ ಮಾಡ್ತಕ್ಕಂಥದ್ದು. ಎಕ್ಸಾಂಪಲ್ 14, 1 + 4 = 5, ಈ ಥರ ಆ ಸೀರೀಸಲ್ಲಿ ನೀವು ಫಾಲೋ ಮಾಡ್ತಕ್ಕಂಥದ್ದು ಈ ವರ್ಷ ಒಳ್ಳೆಯದಾಗುತ್ತೆ. ಹಾಗೆ ಲಕ್ಕಿ ಕಲರ್ಸ್ ಯಾವುದ್ಯಾವುದು? Green colour, white colour, light blue colour, pink colour, cream colour, ಇಷ್ಟೂ ಕಲರ್ಸು ಕೂಡ ನೀವು ವರ್ಷದಲ್ಲಿ ಬಟ್ಟೆಗಳು ಹಾಕ್ಕೊಂಡು ಹೋಗ್ಬೋದು ಫಂಕ್ಷನ್ಸ್ಗೆ ಅಥವಾ ಒಂದು ಗುಡ್ ಎನರ್ಜಿಗೆ, ಏನಕ್ಕೆ ಬೇಕಾದರೂ ಬಳಸಿ. ಲಕ್ಕಿ ಕಲರ್ಸ್ ಆಗಿ ಇದನ್ನು ಉಪಯೋಗಿಸ್ಬೋದು. ಲಕ್ಕಿ ಡೇಟ್ಸ್ ಆಗಿ 5 ಮತ್ತು 6ನ ಈ ವರ್ಷದಲ್ಲಿ ಉಪಯೋಗಿಸಿ. ಓಕೆ, ಈಗ 2025ನೇ ಸಾಲು ಹೇಗಿರುತ್ತೆ ನಿಮ್ಮ ತಿಂಗಳು ನೋಡ್ಕೊಂಡೋಗಿ. ಪ್ರತಿಯೊಂದು ತಿಂಗಳಲ್ಲಿ ಹುಟ್ಟೋರ್ಗೂ ನಾವು ಹೇಳ್ಕೊಂಡು ಹೋಗ್ತೀವಿ ಇವಾಗ. ಸೊ ಫಸ್ಟು ಯಾರು 2 ಸೀರೀಸ್ ಅವರು ಜನವರಿ ಹಾಗೂ ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ, ಜನವರಿ ಹಾಗೂ ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ, ನಿಮಗೆ ಹೇಗಿರುತ್ತೆ ಈ ವರ್ಷ?
ತುಂಬ ಸುಖಕರ ಮತ್ತು ಖುಷಿಯಾದ ವಾತಾವರಣ ಈ ವರ್ಷ ತೋರಿಸ್ತಾ ಇದೆ. ತುಂಬ ಖುಷಿಯಾಗಿರ್ತಕ್ಕಂಥ ವರ್ಷ ಆಗುತ್ತೆ. ತುಂಬ ಟ್ರಿಪ್ಗಳು ಮಾಡ್ತಕ್ಕಂಥದ್ದು, ಸಣ್ಣ ಪುಟ್ಟ ಪ್ರವಾಸಗಳು ಹೆಚ್ಚಾಗಿರುತ್ತೆ. ಫ್ರೆಂಡ್ಸ್ ಜೊತೆ ಹೆಚ್ಚು, ಒಬ್ಬಂಟಿಗಿಂತ ಫ್ರೆಂಡ್ಸ್ ಜೊತೆ ಹೆಚ್ಚು ಈ ವರ್ಷ. ಅಲ್ಲೋದೆ, ಇಲ್ಲಿ ನೋದೆ, ಅದು ನೋಡಿದೆ, ಇದು ನೋಡಿದೆ, ಅತ್ತಿಂದೆ ಇತ್ತಿಂದೆ, ಬರೀ ಇದೇ ಆಗಿರ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಒಟ್ಟು ಖುಷಿಯಾದ ವರ್ಷ ಅಂತ ಹೇಳ್ಬೋದು. ಆದರೆ ಪರಿಶ್ರಮದ ಕೆಲಸ ಮಾಡಬೇಕು. ಸ್ವಲ್ಪ ಎಫರ್ಟ್ ಹಾಕಿದರೆ ಸಕ್ಸಸ್ ಇರ್ತಕ್ಕಂಥದ್ದು ಕಂಡು ಬರ್ತಾಯಿದೆ ಈ ವರ್ಷ. ತುಂಬ ಎಫರ್ಟ್ ಹಾಕಬೇಕು, ಹೈಯೆಸ್ಟ್ ಸಕ್ಸಸ್ ಆಗೋಗ್ಬಿಡ್ತೀರ. ಎಫರ್ಟ್ ಕಡಿಮೆ ಇದ್ದರೆ ಆ ಸಕ್ಸಸ್ ರೇಟು ಸ್ವಲ್ಪ ಕಡಿಮೆ ಇರ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಹೊಸ ಹೊಸ ಫ್ರೆಂಡ್ಸ್ ಸಿಗ್ತಾರೆ ವರ್ಷ. ಎಷ್ಟೋ ಜನ ಗೊತ್ತೇ ಇರಲ್ಲ, ಫ್ರೆಂಡ್ಶಿಪ್ಪೇ ಇರಲ್ಲ ಜೀವನದಲ್ಲಿ. ಒಂದು ಫ್ರೆಂಡ್ಶಿಪ್ ಆಗುತ್ತೆ ಅಥವಾ ಸುಮಾರು ಜನ ಫ್ರೆಂಡ್ಶಿಪ್ ಆಗ್ಬೋದು. ಹೊಸ ಜನರ ಪರಿಚಯದ ಒಂದು ವರ್ಷ ಇದಾಗ್ತಕ್ಕಂಥ ತೋರಿಸುತ್ತೆ. ಮತ್ತು ಹೊಸ ಹೊಸ ಹವ್ಯಾಸಗಳನ್ನ ರೂಢಿಸ್ಕೋತೀರ. ಲೈಫ್ ಸ್ಟೈಲ್ ನನಗೇನೋ ಗೊತ್ತಿರಲಿಲ್ಲ, ಇದು ಅಳವಡಿಸ್ಕೊಂಡೆ. ಯೋಗ ಮಾಡೋದು ಹೋಗ್ತಾಯಿದ್ದೀನಿ, ಏನೋ ಜಿಮ್ ಮಾಡೋಕ್ಕೆ ಹೋಗ್ತಾಯಿದ್ದೀನಿ ವರ್ಷ, ಏನೋ ಒಂದು ಹೊಸ್ದಾಗಿ ಕಲಿತೆ, ಹೊಸ್ದಾಗಿ ಅಳವಡಿಸ್ಕೊತಾ ಇದ್ದೀನಿ ವರ್ಷ. ಈ ಥರ ಸ್ಪೆಷಲ್ಲಾಗಿ ಅಳವಡಿಸ್ಕೊಳ್ತಕ್ಕಂಥದ್ದು ಈ ವರ್ಷದಲ್ಲಿ ತುಂಬ ಸ್ಟ್ರಾಂಗಾಗಿ ತೋರಿಸ್ತಾ ಇದೆ. ಹಾಗೆ ಅಲ್ಪಕಾಲಿಕ ಆಸಕ್ತಿಗಳು ಹೆಚ್ಚಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಅಂದರೆ ತುಂಬ ದುಡ್ಡು ಖರ್ಚು ಮಾಡೋಕ್ಕೋಗಲ್ಲ, ಸಣ್ಣದಾಗಿ ಖರ್ಚು ಮಾಡ್ತೀರಾ, ಅದರಲ್ಲೇ ತೃಪ್ತಿ ಹೊಂದತಕ್ಕಂಥದ್ದು, ಖುಷಿಯಾಗಿರ್ತಕ್ಕಂಥ ವರ್ಷ ತೋರಿಸ್ತಾ ಇದೆ. ಯಾರೋ ಎಷ್ಟೆಷ್ಟೋ ಖರ್ಚು ಮಾಡ್ಕೊಂಡು ಕಾಸ್ಟ್ಲಿ ಡ್ರೆಸ್ ಹಾಕೋತಾರೆ, ನೀವು ಕಡಿಮೆದು ಹಾಕ್ಕೊಂಡು ಅದೇ ಥರ ಡಿಸೈನ್, ಅದೇ ಥರ ಸ್ಟೈಲ್ ಮಾಡ್ತಕ್ಕಂಥದ್ದು ಸ್ವಲ್ಪದ್ರಲ್ಲೇ ತೋರಿಸ್ತಾ ಇದೆ. ಅಂದರೆ ಎಲ್ಲ ವಿಚಾರಕ್ಕೂ ಅಳವಡಿಸ್ಕೊಳ್ಳಿ ಇದನ್ನು, ಅಲ್ಪಕಾಲಿಕ ಆಸಕ್ತಿಗಳು. ಸೊ ಈ ರೀತಿ ಅದ್ಭುತವಾಗಿರ್ತಕ್ಕಂಥ ಒಂದು ವರ್ಷ ಜನವರಿ ಹಾಗೂ ಅಕ್ಟೋಬರ್ ತಿಂಗಳಲ್ಲಿ ಹುಟ್ಟಿರೋರಿಗೆ. ನೆಕ್ಸ್ಟ್ ಯಾರು ಫೆಬ್ರವರಿ ತಿಂಗಳಲ್ಲಿ ಹುಟ್ಟಿದ್ದೀರಾ, ಎರಡನೇ ಸೀರೀಸ್ ಅವರು, ಹಾಗೆ ನವೆಂಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ, ಅವರಿಗೆ ಹೇಗಿರುತ್ತೆ ಈ ವರ್ಷ ಭವಿಷ್ಯ? ಪರಿಶ್ರಮದ ಕಾರ್ಯದ ವರ್ಷ. ಸಿಕ್ಕಾಪಟ್ಟೆ ಕೆಲಸ ಜಾಸ್ತಿ ವರ್ಷ ನಿಮಗೆ, ಹೆವಿ ಪ್ರೆಷರ್ ಲೋಡ್ ಜಾಸ್ತಿ ಇರುತ್ತೆ ಈ ವರ್ಷದಲ್ಲಿ. ತುಂಬ ಕೆಲಸ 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 ಜಾಸ್ತಿ ಇರತಕ್ಕಂಥ ತೋರಿಸುತ್ತೆ. ಕೆಲವೊಂದು ಮೋಸ ಹೋಗ್ತಕ್ಕಂಥದ್ದು ತೋರಿಸ್ತಾ ಇದೆ, ಹುಷಾರಾಗಿರಿ. ಅವಮಾನ ಅಪವಾದಗಳು ಹೆಚ್ಚಾಗುತ್ತೆ, ತಡ್ಕೊಳ್ಳಿ. ಹಾಗೆ ಈ ವರ್ಷ ತುಂಬ ಸೀರಿಯಸ್ ಆಗಿರ್ತಕ್ಕಂಥದ್ದು ತೋರಿಸುತ್ತೆ. ಸಮಸ್ಯೆಗಳು ಹೆಚ್ಚಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ತೊಂದರೆಗಳು ಜಾಸ್ತಿ ಬರುತ್ತೆ ಈ ವರ್ಷದಲ್ಲಿ, ಬಹಳ ಅಬ್ಸ್ಟೇಕಲ್ಸು. ನಾನೇನೋ ಕೆಲಸ ಮಾಡೋಕ್ಕೆ ಹೋಗ್ತೀನಿ, ಅದು ಆಗ್ತಾಯಿಲ್ಲ, ಅಲ್ಲೇ ಅಬ್ಸ್ಟೇಕಲಾಗಿ ಬಿದ್ದೋಗೋದು ಈ ವರ್ಷದಲ್ಲಿ. ಸ್ವಲ್ಪ ನ್ಯೂಮರಾಲಜಿಕಲ್ ವೈಬ್ರೇಷನ್ನು ತೋರಿಸ್ತಾ ಇದೆ. ಕೆಲವು ರಿಸ್ಟ್ರಿಕ್ಷನ್ ಜಾಸ್ತಿ ಆಗಿಬಿಡುತ್ತೆ ನೀವು ಮಾಡ್ತಕ್ಕಂಥ ಕೆಲಸದಲ್ಲಿ, ಸ್ವಲ್ಪ ನೋಡಿಕೊಂಡು ಮುಂದುವರಿಯೋದು ಒಳ್ಳೆಯದು. ಈ ವರ್ಷ ಅಷ್ಟು ಚೆನ್ನಾಗಿಲ್ಲದೆ ಇರತಕ್ಕಂಥದ್ದು ಫೆಬ್ರವರಿ ಹಾಗೂ ನವೆಂಬರ್ ತಿಂಗಳವರಿಗೆ ತೋರಿಸ್ತಾ ಇದೆ. ಸ್ವಲ್ಪ ಸಮಾಧಾನವಾಗಿರಿ. ಜಾತಕ ಚೆನ್ನಾಗಿದ್ದರೆ ಬಚಾವಾಗ್ತೀರಾ, ಜಾತಕನೂ ಚೆನ್ನಾಗಿಲ್ಲ ಇಲ್ಲೂ ಚೆನ್ನಾಗಿಲ್ಲ ಅಂದರೆ ಸ್ವಲ್ಪ ಅಬ್ಸ್ಟೇಕಲ್ ಇಯರ್ ಅಂತ ಹೇಳ್ಬೋದು. ನೆಕ್ಸ್ಟ್ ಯಾರು ಮಾರ್ಚ್ ತಿಂಗಳಲ್ಲಿ ಹುಟ್ಟಿದ್ದೀರಾ, ಹಾಗೆ ಡಿಸೆಂಬರ್ ತಿಂಗಳಲ್ಲಿ ಹುಟ್ಟಿದ್ದೀರಾ, 2 ಸೀರೀಸ್ ಅವರು ಹೇಗಿರುತ್ತೆ ಈ ವರ್ಷ?
ಅದ್ಭುತವಾಗಿರ್ತಕ್ಕಂಥ ವರ್ಷ ಆಗುತ್ತೆ. ತುಂಬ ಬದಲಾವಣೆಯ ವರ್ಷ ಅಂತ ತೋರಿಸ್ತಾ ಇದೆ. ನಿಮ್ಮ ಜಾತಕದಲ್ಲಿ ದಶಾಭುಕ್ತಿನೂ ಚೆನ್ನಾಗಿದ್ಬಿಟ್ರೆ ಇದು ಸೇರಿಸ್ಕೊಂಡು ಅಂದ್ಕೊಂಡೇ ಇರಲ್ಲ, ಆ ರೀತಿ ಬದಲಾವಣೆ ವರ್ಷ ತೋರಿಸ್ತಾ ಇದೆ. ಒಂದು 20ರಿಂದ 30% ತೊಗೊಳ್ಳಿ ನ್ಯೂಮರಾಲಜಿ. ರೋಮಾಂಚನವಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ಅಸಂತೋಷದಾಯಕವಾದದ್ದನ್ನು ಬದಲಾಯಿಸಲು ಪರಿಪೂರ್ಣ ವರ್ಷ. ನೀವು ಅಂದ್ಕೊಂಡೇ ಇರಲ್ಲ, ಅಷ್ಟು ಖುಷಿ. ಏನೋ ಮಾಡೋಕ್ಕೋ ಏನೋ ಆಗೋಗುತ್ತೆ. ಏನೋ ಒಂದು ನಾನೊಂದು ಸಿಂಪಲ್ ಬಿಲ್ಡಿಂಗ್ ಕಟ್ಟೋಣ ಅಂತ ಹೋದೆ, ಅಂದರೆ ಒಂದು ಸಿಂಗಲ್ RCC ಅಂತಾರಲ್ಲ, ಆ ಥರ ಕಟ್ಟೋಣ ಅಂತ ಹೋದೆ, ಅದು ಡಬಲ್ ಕಟ್ಬಿಟ್ಟೆ ಅಂತಾರಲ್ಲ, ಹಾಗೆ ಟಕ್ ಅಂತ ಚೇಂಜ್ ಆಗುತ್ತೆ. ಈ ವರ್ಷ ಜೀವನ, ಲೈಫ್ ಸ್ಟೈಲ್ ತುಂಬ ಚೇಂಜ್ ಆಗುತ್ತೆ. ಮುಂಚೆ ಹೆಂಗಿದ್ರಿ ಈ ವರ್ಷ ನೀವು ನೋಡ್ಕೊಬೋದು, ಬಹಳಷ್ಟು ಚೇಂಜಸ್ ಇರುತ್ತೆ, ಏನೋ ಒಂದು ಚೇಂಜ್ ಇರುತ್ತೆ, ಗಮನಿಸ್ಕೋಬೋದು ಈ ವರ್ಷ ಮುಗಿದ್ಮೇಲೆ. ಹಾಗೆ ಮನೆ ಚೇಂಜ್ ಮಾಡ್ತಕ್ಕಂಥ ತೋರಿಸುತ್ತೆ. ಒಂದು ಸ್ವಂತ ಮನೆ ಕಟ್ಕೊಳ್ಳಿಕ್ಕೆ ಬೇರೆ ಕಡೆ ಹೋಗಿ ಮತ್ತೆ ಬಂದು ಕಟ್ಬೋದು, ಅಥವಾ ಬಾಡಿಗೆ ಮನೇಲೇ ಇದ್ದೀವಿ, ಒಂದು ಒಳ್ಳೆ ಮನೆ ಚೇಂಜ್ ಮಾಡಬೇಕು, ಸಿಗಬೇಕು ಅಂದವರಿಗೆ ಒಂದು ಒಳ್ಳೆ ಮನೆ ಸಿಗ್ತಕ್ಕಂಥದ್ದು ರೆಂಟಲ್ಲೋ ಅಥವಾ ಲೀಸಲ್ಲೋ ಎಕ್ಸಲೆಂಟಾಗಿ ತೋರಿಸ್ತಾ ಇದೆ. ಪಾರ್ಟ್ನರ್ಶಿಪ್ ಏನಾದರೂ ಬಿಸ್ನೆಸ್ ಮಾಡ್ತಾಯಿದ್ರೆ ಅಥವಾ ಇಂಡಿವಿಜುವಲ್ ಬಿಸ್ನೆಸ್ ಮಾಡ್ತಾಯಿದ್ರೆ ಸಿಕ್ಕಾಪಟ್ಟೆ ಹಣ ಗೇನ್ ಆಗ್ತಕ್ಕಂಥ ಒಂದು ವರ್ಷ ಆಗುತ್ತೆ. ವಿದೇಶಕ್ಕೆ ಹೋಗೋರಿಗೆ ಒಳ್ಳೆ ಟೈಮು, ದೇಶ ಬದಲಾವಣೆ ತೋರಿಸ್ತಾ ಇದೆ. ನಾನು ಅಂದ್ಕೊಂಡಿದ್ದೀನಿ ಈ ವರ್ಷ ಸಕ್ಸಸ್ ಆಗ್ತೀನಿ, ಅಲ್ಲಿ ಹೋಗಿ ಕೆಲಸ ಸಿಕ್ಕಿದರೆ ಡೆಫಿನೆಟ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಅನಿರೀಕ್ಷಿತವಾದದ್ದಕ್ಕೆ ಸಿದ್ಧತೆ ಮಾಡಿಕೊಳ್ಳಬೇಕು. ಏನೋ ನಿಮಗೆ ಗೊತ್ತೇ ಇರಲ್ಲ, ಆ ರೀತಿ ಒಂದು ಒಳ್ಳೊಳ್ಳೆ ವಿಷಯಗಳು, ಮ್ಯಾಟ್ರ್ಗಳು ನಿಮ್ಮ ಸಿಚುವೇಶನ್ಗೆ ನಡೀತಕ್ಕಂಥದ್ದು, ಗಿಫ್ಟಾಗಿ ಸಿಗ್ತಕ್ಕಂಥದ್ದು ಅಥವಾ ಟಕ್ಕಂತ ಆಗೋಗ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ಈ ವರ್ಷದಲ್ಲಿ ತೋರಿಸ್ತಾ ಇದೆ. ಹಿಂದೆಂದೂ ಆಗದಿದ್ದ ಸಂಗತಿಗಳು ಸಂಭವಿಸಬಹುದು. ತುಂಬ ವರ್ಷದ ಆಸೆ ಇರುತ್ತೆ, ನಾನೊಂದು ಕಾರ್ ತಗೋಬೇಕು, ಮನೆ ಕಟ್ಟಬೇಕು, ಒಂದು ಸೈಟ್ ಮಾಡಬೇಕು, ಏನೋ ಒಂದು ಆಸೆ ಇರುತ್ತೆ. ಈ ವರ್ಷದಲ್ಲಿ ಟಕ್ ಅಂತ ಅದಾಗೋಗ್ಬಿಡ್ಬೋದು. ಏನೋ ಯಾವುದೋ ದುಡ್ಡು ಬಂತು ತಗೋಬಿಟ್ರಿ, ನಿಮಗೆ ಗೊತ್ತೇ ಇರಲ್ಲ ದುಡ್ಡು ಬರುತ್ತೆ ನಾನು ತಗೋತೀನಿ ಅಂತ, ಆ ಥರ ಆಗ್ತಕ್ಕಂಥ ಒಂದು ಇಯರ್ ಆಗುತ್ತೆ. Numerological 20 to 30% definitely apply ಆಗುತ್ತೆ. ದೊಡ್ಡದಾಗಲ್ದೇ ಇದ್ದರೂ ಸಣ್ಣದಾಗಂತೂ ತಗೊಂಡಿರ್ತೀರ. ನೆಕ್ಸ್ಟ್ ಏಪ್ರಿಲ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ? ಏಪ್ರಿಲ್ ಇದು ಮನೆ ಮತ್ತು ಕುಟುಂಬಕ್ಕಾಗಿ ಅನುಕೂಲಕರ ವರ್ಷ. ಮನೇಲಿ ಟೈಮ್ನ ಸ್ಪೆಂಡ್ ಮಾಡ್ತಕ್ಕಂಥದ್ದು, ಮನೆಯವ್ರಿಗೋಸ್ಕರ ಸ್ಪೆಂಡ್ ಮಾಡ್ತಕ್ಕಂಥದ್ದು, ಎಲ್ಲರನ್ನೂ ಚೆನ್ನಾಗಿ ನೋಡ್ಕೊಳ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಹೊಸ ಮನೆ ಕಟ್ಟೋರಿಗೆ ಶುಭವಾದ ವಾರ್ತೆಗಳು ಅಥವಾ ಕಟ್ತಕ್ಕಂಥವ್ರಿಗೆ ಒಳ್ಳೆ ಟೈಮ್ ಅಂತ ಹೇಳ್ಬೋದು. ಹಾಗೆ ಮದುವೆಗೆ ಒಂದು ಶುಭ, ಇನ್ನೊಂದು ಅಶುಭ. ಅಂದರೆ ಸಂಬಂಧಗಳು ಚೆನ್ನಾಗಿ ಸೆಟ್ ಆಗ್ತಾಯಿದ್ರೆ ಈ ವರ್ಷ ಕ್ಲೀನಾಗಿ ಮದುವೆ ಆಗುತ್ತೆ, ಯಾವುದೇ ಜಗಳ ಇರಲ್ಲ. ಸಂಬಂಧಗಳು ಕರೆಕ್ಟಾಗಿ ಸೆಟ್ಟೇ ಆಗ್ತಾಯಿಲ್ಲ, ಕಿರಿಕಿರಿ ಆಗ್ತಾಯಿದೆ, ಮನೇಲಿ ಜಗಳ ಆಗ್ತಾಯಿದೆ, ಅದು ಆ ವರ್ಷ ಪೂರ್ತಿ ಆಗುತ್ತೆ. ಡುಯಲ್ ಅಂತ ಕರಿತೀವಿ. ಒಂದು ಕೆಟ್ಟದ್ದಾಗತ್ತೆ, ಇಲ್ಲ ಒಳ್ಳೇದಾಗತ್ತೆ, ಡುಯಲಿಂಗ್ ವರ್ಷ.
ನೆಕ್ಸ್ಟು ಕನ್ಫ್ಯೂಷನ್ ಜಾಸ್ತಿ ಇರ್ತಕ್ಕಂಥ ತೋರಿಸುತ್ತೆ. ಏಪ್ರಿಲ್ ತಿಂಗಳಲ್ಲೂ ಯಾರ್ಯಾರು ಹುಟ್ಟಿದ್ದೀರಾ, ಕನ್ಫ್ಯೂಷನ್ಸ್ ಜಾಸ್ತಿ ಈ ವರ್ಷ. ನಾನೇನೋ ಮಾಡೋಕ್ಕೆ ಹೋಗ್ತಾಯಿದ್ದೀನಿ, ಇದನ್ನು ಮಾಡಲಾ ಅದನ್ನು ಮಾಡಲಾ, ಅದು ಒಳ್ಳೇದ ಕೆಟ್ಟದ ಯೋಚನೆ ಮಾಡ್ದೇ ಸ್ವಲ್ಪ ಸಮಸ್ಯೆನೂ ಆಗ್ಬೋದು. ಕೇರ್ಫುಲ್ಲಾಗಿ ಕನ್ಫ್ಯೂಷನ್ ಕ್ಲಿಯರ್ ಮಾಡ್ಕೊಂಡು ಹೋಗ್ತಕ್ಕಂಥದ್ದು ಒಳ್ಳೆಯದು. ದುಡುಕಿದ್ರೆ ಶತ್ರುಗಳು ಜಾಸ್ತಿ ಆಗ್ತಾರೆ, ಸಮಸ್ಯೆಗಳು ಜಾಸ್ತಿ ಆಗುತ್ತೆ, ಫಿಯರ್ ಜಾಸ್ತಿ ಆಗುತ್ತೆ, ಬರೆದಿಟ್ಕೊಳ್ಳಿ. ಸಂಬಂಧಗಳು ಉತ್ತಮವಾಗಿದ್ದರೆ ಇದು ಅದ್ಭುತ ವರ್ಷ, ಕೆಟ್ಟದಾಗಿದ್ದರೆ ಕೆಟ್ಟ ವರ್ಷ. ಅಂದರೆ ನಿಮ್ಮ ರಿಲೇಟಿವ್ಸ್ ಎಲ್ಲ ನಿಮ್ಮನ್ನು ಚೆನ್ನಾಗಿ ಟ್ರೀಟ್ ಮಾಡ್ತಾಯಿದ್ದಾರೆ, ತುಂಬ ಚೆನ್ನಾಗಿ, ಏನೋ ಅಷ್ಟು ಸಮಸ್ಯೆ ಬರ್ತಾಯಿಲ್ಲ, ತುಂಬ ಖುಷಿಯಾಗಿ ಪ್ರವಾಸ ಹೋಗ್ತೀರಾ ಅಥವಾ ಒಂದೊಂದು ಫಂಕ್ಷನ್ಸಲ್ಲೂ ಭಾಗಿಯಾಗ್ತಾ ಇದ್ದೀರಾ ಅಂದರೆ ಅದ್ಭುತವಾಗಿರ್ತೀರ. ಯಾವುದಾದ್ರೂ ಒಂದು ಸಂಬಂಧ, ಫ್ರೆಂಡ್ಶಿಪ್ಪೇ ಆಗಿರ್ಬೋದು, ಅದು ರಿಲೇಟಿವ್ಸೇ ಆಗಿರ್ಬೋದು, ಕ್ಲ್ಯಾಶ್ ಬಂತಾ ಬೆಂಕಿ ಥರ, ಆ ಬೆಂಕಿಗೆ ತುಪ್ಪ ಸುರಿಯೋ ಥರ ಕಿತ್ಕೊಂಡು ಹರ್ಕೊಂಡು ಹೊಂಟೋಗ್ಬಿಡುತ್ತೆ. ಅದು ಜಾಸ್ತಿಯಾಗಿ ಬೆಂಕಿ ಫೈರ್ ಆಗುತ್ತೆ. ಸಂಬಂಧ ಕಟ್ಟಾಗ್ತಕ್ಕಂಥದ್ದು ಎಷ್ಟೋ ತೋರಿಸ್ತಾ ಇದೆ. ಹಾಗೆ ಸಂಬಂಧಗಳು ಕಚ್ಕೊಳ್ತಕ್ಕಂಥದ್ದು ಕೆಲವೊಂದು ಕಡೆ ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಸೊ ಹಾಗೆ ನಿಮ್ಮ ಆಲೋಚನೆ ಮತ್ತು ಶಕ್ತಿ ನಿಮ್ಮ ಪ್ರೀತಿಸುವ ಜನರಿಗಾಗಿರ್ತಕ್ಕಂಥದ್ದು ತೋರಿಸ್ತಾ ಇದೆ. ನೀವೇನು ಥಿಂಕ್ ಮಾಡ್ತೀರಾ, ನೀವೇನು ಪವರ್ ಯೂಸ್ ಮಾಡ್ತೀರಾ, ಯಾರಿಗೋಸ್ಕರ ನಾನು ಟೈಮ್ ಇಡಬೇಕು ಅನ್ನೋದನ್ನು ಗೊತ್ತು ಮಾಡಿಕೊಂಡು ಅವರಿಗೋಸ್ಕರ ಟೈಮ್ ಇಡ್ತಕ್ಕಂಥದ್ದು ಹೆಚ್ಚಿಗೆ ತೋರಿಸ್ತಾ ಇದೆ. ಇವರು ಸರಿ ಇಲ್ಲ ಅಂತ ಗೊತ್ತಾದರೆ ಅವ್ರನ್ನ ಪಕ್ಕಕ್ಕಿರ್ತಕ್ಕಂಥದ್ದು ಈ ವರ್ಷದಲ್ಲಿ ತೋರಿಸ್ತಾ ಇದೆ. ನೆಕ್ಸ್ಟು ಮೇ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, 2 ಸೀರೀಸ್ ಮೇ ತುಂಬ ಸಾಫ್ಟಾಗಿರ್ತಕ್ಕಂಥ ವರ್ಷ, ನಯವಾಗಿರ್ತಕ್ಕಂಥ ವರ್ಷ, ತುಂಬ ಶಾಂತಿಯಾದ ವರ್ಷ, ಶಾಂತತನದಿಂದ ಇರ್ತಕ್ಕಂಥ ವರ್ಷ. ಏನೋ ಸಮಸ್ಯೆ ಆಗ್ಬೋದು, ಸಮಸ್ಯೆಯಿಂದ ಬುದ್ಧಿ ಕಲಿಬೋದು, ತಿಳುವಳಿಕೆ ಬರ್ಬೋದು, ಜ್ಞಾನ ಬರ್ಬೋದು, ಏನೋ ಸೈಲೆಂಟಾಗಿ ಡೀಲ್ ಮಾಡ್ತಕ್ಕಂಥದ್ದು, ಅಥವಾ ನಾನು ಮಾತಾಡಿದರೆ ಸಮಸ್ಯೆ ಆಗ್ಬೋದು, ಅಥವಾ ಏನೋ ಒಂಥರ ಫೀಲ್ ಎಲ್ಲೋ ಒಂದು ಕಡೆ ಮೋಸ ಹೋಗೋ, ಏನೋ ಒಂದಾಗೋ, ಡಿಪ್ರೆಷನ್ಗೆ ಹೋಗ್ತಕ್ಕಂಥದ್ದು ಹೆಚ್ಚಿರುತ್ತೆ. ಆ ಡಿಪ್ರೆಷನಿಂದ ತುಂಬ ಚೆನ್ನಾಗಿ ಹೊರಗಡೆ ಬರ್ತೀರಾ ಈ ವರ್ಷ. ಏನೋ ಕಲ್ತು ಹೊರಗಡೆ ಬರ್ತೀರಾ, ಸುಮ್ಮ ಸುಮ್ಮನೆ ಬರಲ್ಲ. Is beautiful year ಅಂತ ಹೇಳ್ಬೋದು. ಆದರೆ ಕೆಲಸಗಳು ಅಪ್ಪು ಆಗಲ್ಲ, ಕೆಳಕ್ಕೂ ಆಗಲ್ಲ, ಸೆಂಟ್ರಲ್ ಇರ್ತೀರ. ಕೆಳಕ್ಕೂ ಬೀಳಲ್ಲ, ಮೇಕೂ ಆಗಲ್ಲ ಅಂತಾರಲ್ಲ, ಹಾಗೆ ಸೆಂಟ್ರಲ್ ಇರ್ತಕ್ಕಂಥ ವರ್ಷ, ತುಂಬ ಗ್ರೋತು ಆಗಲ್ಲ. ತಿಳುವಳಿಕೆ ಜ್ಞಾನ ಹೆಚ್ಚಾಗತ್ತೆ ಈ ವರ್ಷ. ಮೆಚುರಿಟಿ ಜಾಸ್ತಿ ಆಗುತ್ತೆ, ಒಳ್ಳೊಳ್ಳೆ ಜ್ಞಾನ ಸಿಗ್ತಕ್ಕಂಥದ್ದು ತುಂಬ ಚೆನ್ನಾಗಿ ತೋರಿಸ್ತಾ ಇದೆ. ಆಧ್ಯಾತ್ಮಿಕ ಬೆಳವಣಿಗೆ ಜಾಸ್ತಿ ಆಗುತ್ತೆ. ಸೊ ಆಧ್ಯಾತ್ಮಿಕತೆಗೆ ಒಲವು ತೋರಿಸ್ತಕ್ಕಂಥದ್ದು ಈ ವರ್ಷ ಮೇ ತಿಂಗಳವರು ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ಏಕೆಂದರೆ ಪೆಟ್ಟು ಬಿದ್ದಿರುತ್ತೆ, ಅದಕ್ಕೆ ಆಧ್ಯಾತ್ಮಿಕ. ಯಾರಿಗೆ ಪೆಟ್ಟು ಬಿದ್ದಿರಲ್ಲ ಅಷ್ಟು ಹೋಗಲ್ಲ, ಆದರೆ ಬಹುತೇಕ ನಿಮ್ಮ ನಿಮ್ಮ ಜಾತಕಗಳನ್ನ ಭಗವಂತ ಆರಿಸ್ಕೋತಾನೆ. ಈ ಆಧ್ಯಾತ್ಮಿಕತೆ, ಭಗವದ್ಗೀತೆ ಕೇಳೋದು, ಮಹಾಭಾರತ ಕೇಳೋದು, ಅಥವಾ ಮೋಟಿವೇಶನ್ ಸ್ಪೀಚ್ ಕೇಳೋದು ಈ ವರ್ಷ ಜಾಸ್ತಿ ಆಗುತ್ತೆ. ಪದಾರ್ಥಗಳ ಗಳಿಕೆಯ ಜೊತೆಗೆ ಆಂತರಿಕ ಪ್ರಜ್ಞೆ ಬೆಳವಣಿಗೆಯೂ ಜಾಸ್ತಿ ಆಗುತ್ತೆ.
ತುಂಬ ಪದಾರ್ಥಗಳನ್ನ ಬೈ ಮಾಡ್ತೀರಾ. ಆಂತರಿಕ ಪ್ರಜ್ಞೆ, ನಾನು ಎಷ್ಟು ಖರ್ಚು ಮಾಡಬೇಕು, ನಾನು ಯಾವ ಥರ ಜೀವನದಲ್ಲಿ ಒಳ್ಳೆ ರೀತಿ ಬದುಕಬೇಕು, ಏನು ಸರಿ ಮಾಡ್ಕೋಬೇಕು, ನನ್ನಲ್ಲಿ ಒಳಗಡೆ ಕೆಟ್ಟದಿದೆ ತೆಗೆದು ಬಿಸಾಕಬೇಕು, ಕೆಟ್ಟದಿದ್ರೆ ಕೆಟ್ಟದ್ದಾಗುತ್ತೆ ಅನ್ನೋದು ಅರಿವಾಗುತ್ತೆ. ಆತ್ಮ ಪ್ರಜ್ಞೆ ಅಂತ ಹೇಳ್ತೀವಿ. ನಿಮ್ಮ ಮನಸ್ಸಾಕ್ಷಿ ಏನು ಹೇಳುತ್ತೆ ಆ ಮಾತನ್ನ ಕೇಳ್ತಕ್ಕಂಥ 1 ಇಯರ್ ಆಗುತ್ತೆ. ನೆಕ್ಸ್ಟು ಜೂನ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ? 2 ಸೀರೀಸ್ ಅವರು. ಜೂನ್ ತುಂಬ ಪರಿಶ್ರಮದ ಕಾರ್ಯದ ವರ್ಷ, ತುಂಬ ಕೆಲಸ ಜಾಸ್ತಿ, ಎಫರ್ಟ್ ಹಾಕಬೇಕು ಈ ವರ್ಷ. ಹಣಕಾಸಿನ ವರ್ಷ, ಸಿಕ್ಕಾಬಟ್ಟೆ ಹಣ ಬರುತ್ತೆ, ಹಣವೋ ಹಣ, ಸಿಕ್ಕಾಬಟ್ಟೆ ಹಣ. ಸೊ ಈ ರೀತಿ ತೋರಿಸ್ತಾ ಇದೆ. ಕಳೆದ ಕೆಲವು ವರ್ಷಗಳಲ್ಲಿ ಮಾಡಿದ ಎಲ್ಲ ಕೆಲಸದ ಪರಿಶ್ರಮದ ಕೆಲಸಗಳಿಗೆ ಪ್ರತಿಫಲ ಪಡಿತಕ್ಕಂಥದ್ದು ತೋರಿಸ್ತಾ ಇದೆ. ಪ್ರತಿಫಲ ಜಾಸ್ತಿ, ತುಂಬ ಎಫರ್ಟ್ ಹಾಕಿರ್ತೀರ ಜೂನ್ ತಿಂಗಳವರು. ತುಂಬ ಮುಂಚೆ ಪ್ರತಿಫಲನೇ ಸಿಕ್ಕಿರಲ್ಲ, ಡಿಪ್ರೆಷನ್ ಆಗಿರ್ತೀರ, ಏನೋ ಒಂದಾಗಿರುತ್ತೆ. ಈ ವರ್ಷ ಖುಷಿ ಆಗ್ತಕ್ಕಂಥದ್ದು, ಚೆನ್ನಾಗಿ ಓಡ್ತಕ್ಕಂಥದ್ದು, ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಆಗ್ತಕ್ಕಂಥದ್ದು, ನೇಮ್ ಆ್ಯಂಡ್ ಫೇಮ್ ಜಾಸ್ತಿ ಆಗ್ತಕ್ಕಂಥದ್ದು ಅದ್ಭುತವಾಗಿ ತೋರಿಸ್ತಾ ಇದೆ. ಸ್ವಲ್ಪ ಆರೋಗ್ಯ ಅಷ್ಟು ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದೆ ಈ ವರ್ಷ. ಸಣ್ಣ ಪುಟ್ಟ ಆರೋಗ್ಯ ಬಾಧೆಗಳು ಬರ್ಬೋದು, ಆರೋಗ್ಯ ನೋಡ್ಕೊಳ್ಳಿ. ನೆಕ್ಸ್ಟು ಜುಲೈ ತಿಂಗಳಲ್ಲಿ 2 ಸೀರೀಸ್ ಹೇಗಿರುತ್ತೆ ಈ ವರ್ಷ ಭವಿಷ್ಯ? ಈ ವರ್ಷ ಬಹಳಷ್ಟು ಚೇಂಜಸ್ಸು, ಕೆಟ್ಟ ಕೆಟ್ಟ ಸಂಬಂಧಗಳನ್ನ ತೆಗೆದು ಬಿಸಾಕ್ತೀರಾ, ಒಳ್ಳೊಳ್ಳೆ ಸಂಬಂಧಗಳನ್ನ ಇಟ್ಕೋತೀರಾ, ಪ್ಲ್ಯಾನಿಂಗ್ ಮಾಡ್ಕೋತೀರಾ. ಮುಂದೆ ನನಗೆ 8ರಿಂದ 9 ವರ್ಷ ಹೆಂಗಿರಬೇಕು 9 ವರ್ಷ, ಆ ರೀತಿ ಪ್ಲ್ಯಾನ್ ಮಾಡ್ಕೊಳ್ತಕ್ಕಂಥದ್ದು ಈ ವರ್ಷದ ಕೊನೆಯ 3 ತಿಂಗಳಲ್ಲಿ ತೋರಿಸ್ತಾ ಇದೆ. ಆ 3 ತಿಂಗಳಲ್ಲಿ ನೀವು ಪ್ಲ್ಯಾನ್ ಚೆನ್ನಾಗಿ ಮಾಡ್ತೀರಾ. ನಾನು ಹಿಂಗಿದ್ರೆ ಜೀವನದಲ್ಲಿ ಇಂಪ್ರೂವ್ಮೆಂಟ್ ಆಗ್ತೀನಿ, ಅಥವಾ ನನ್ನ ಮುಂದೆ ಗೋಲೇನು, ಬಿಸ್ನೆಸ್ ಮಾಡಬೇಕಾ, ಜಾಬ್ ಮಾಡಬೇಕಾ, ಎಜುಕೇಷನ್ ಮಾಡಬೇಕಾ, ಮದುವೆ ಆಗಬೇಕಾ, ಏನು ಮಾಡಬೇಕು ಅಂತ ಈ ವರ್ಷದ ಕೊನೆಯ 3 ತಿಂಗಳಲ್ಲಿ ಡಿಸೈಡ್ ಮಾಡ್ತೀರಾ. ತುಂಬ ಚೇಂಜಸ್ ಆಗ್ತೀರಾ, ಕೆಟ್ಟದ್ದನ್ನೆಲ್ಲ ಬಿಡ್ತೀರಾ, ಹೈಯರ್ ಎಜುಕೇಷನ್ಗೆ ಹೋಗ್ತಕ್ಕಂಥದ್ದು, ಮೈಂಡ್ಸೆಟ್ ಜ್ಞಾನ ಪಡಿತಕ್ಕಂಥ ವರ್ಷ, ಬಹಳಷ್ಟು ಬದಲಾವಣೆ ಆಗುತ್ತೆ ಈ ವರ್ಷ. ತುಂಬ ಉತ್ತಮವಾಗಿರ್ತಕ್ಕಂಥದ್ದು, ಮುಂದಕ್ಕೂ ಹೋಗಲ್ಲ ಹಿಂದಕ್ಕೂ ಹೋಗಲ್ಲ, ಆದರೆ ಒಳ್ಳೆ ಪ್ಲ್ಯಾನಿಂಗ್ ಮಾಡ್ತಕ್ಕಂಥ ಇಯರು ಈ ಜುಲೈ ತಿಂಗಳಲ್ಲಿ ಇರೋರಿಗೆ 2 ಸೀರೀಸ್ ಅವ್ರಿಗೆ ತೋರಿಸ್ತಾ ಇದೆ. ಇಂದಿನ ಸಂಗತಿಗಳು ನಿಮಗೆ ನೋವಾಗಿರ್ಬೋದು, ತೊಂದರೆ ಕೊಟ್ಟಿರ್ಬೋದು, ಅವೆಲ್ಲ ಮರೆತುಬಿಡಿ ಅಂತ ಹೇಳ್ತಾ ಇದೆ. ಯಾಕೆಂದರೆ ಬಹಳಷ್ಟು ಚೇಂಜಸ್ ಬರುತ್ತೆ, ಮುಂಚೆ ಆಗಿರೋದು ಮತ್ತೆ ರಿಪೀಟ್ ಆಗೋದಿಲ್ಲ. ಸೊ ಹಾಗೆ ಎಲ್ಲಿಗೆ ಹೋಗಬೇಕು ಅಂತ ನಿಮಗೆ ಗೊತ್ತಾಗತ್ತೆ. ಸೆನ್ಸ್ ಆಟೋಮೆಟಿಕ್, ಭಗವಂತ ನಿಮಗೆ ಸೆನ್ಸ್ ಕೊಡ್ತಕ್ಕಂಥದ್ದು, ನಿನ್ನ ಜೀವನ ಹೆಂಗಿರುತ್ತೆ ಮುಂದೆ, ನೀನೇನು ಮಾಡಬೇಕು ಅಂತ. ಕೆಲವರು ಸುಳ್ಳು ಸುಳ್ಳು ಹೇಳಿ ನಿಮ್ಮನ್ನು ಯಾಮಾರ್ಸೋಕೆ ಬರ್ಬೋದು, ಇದು ಒಳ್ಳೆಯದಲ್ಲ ಅದು ಒಳ್ಳೆಯದಲ್ಲ ಅಂತ. ಬಟ್ ನೀವು ವಿಮರ್ಶೆ ಮಾಡ್ಕೊಂಡು ಮುಂದೆ ಹೋದರೆ ಸಕ್ಸಸ್ ಆಗ್ತಕ್ಕಂಥದ್ದು ತುಂಬ ಅದ್ಭುತವಾಗಿ ತೋರಿಸ್ತಾ ಇದೆ. ನೆಕ್ಸ್ಟು ಆಗಸ್ಟ್ ತಿಂಗಳಲ್ಲಿ ಯಾರು ಹುಟ್ಟಿದ್ದೀರಾ? 2 ಸೀರೀಸ್ ಆಗಸ್ಟ್ ತಿಂಗಳು ಹೊಸ ಹೊಸ ಆರಂಭಗಳು ತೋರಿಸ್ತಾ ಇದೆ. ಏನಾದರೂ ಫ್ರೆಶ್ ಆಗಿ business start, job start, education start, any one start, excellent year ಆಗುತ್ತೆ. ಸೊ ಪವರ್, will power ಜಾಸ್ತಿ ಆಗ್ತಕ್ಕಂಥದ್ದು, ಟೈಮ್ ವೇಸ್ಟ್ ಮಾಡಲ್ಲ, ತುಂಬ ಬ್ಯುಸಿ ಆಗ್ತಕ್ಕಂಥ ವರ್ಷ ಆಗುತ್ತೆ. ಯಾವುದೇ ಕಾರ್ಯ ಪ್ರಾರಂಭಿಸಿದರೆ ದೀರ್ಘಕಾಲದವರೆಗೆ ಉಳಿತಕ್ಕಂಥ ತೋರಿಸ್ತಾ ಇದೆ. ನೀವೇನೇ ಸ್ಟಾರ್ಟ್ ಮಾಡಿ, ಬಿಸ್ನೆಸ್ಗೆ ಹೋದ್ರೆ ತುಂಬ ವರ್ಷ ಇರುತ್ತೆ ಅದು, ಜಾಬ್ಗೆ ಹೋದ್ರೆ ತುಂಬ ವರ್ಷ ಇರುತ್ತೆ, ಏನೋ ಕಲಿಯೋಕ್ಕೆ ಹೋದ್ರೆ ತುಂಬ ವರ್ಷ, ಏನೋ ಸ್ಟಾರ್ಟ್ ಮಾಡಿದ್ರೆ ತುಂಬ ವರ್ಷ. ಈ ಥರ ರಿಮಾರ್ಕೇಬಲ್ ಇಯರ್ ಆಗ್ತಕ್ಕಂಥದ್ದು, ಪರ್ಮನೆಂಟಾಗಿ ಉಳಿತಕ್ಕಂಥದ್ದು, ಏನೇ ಮಾಡಿದರೂ ಕೂಡ ಜೀವನದಲ್ಲಿ ಅದ್ಭುತವಾಗಿ ತೋರಿಸ್ತಾ ಇದೆ. ಒಳ್ಳೊಳ್ಳೆ ಹಣಕಾಸು ಬರ್ತಕ್ಕಂಥ ಒಂದು ವರ್ಷ ಆಗುತ್ತೆ. ಎಲ್ಲ ವಿಚಾರಗಳಿಗೂ ಶುಭ ಅಂತ ಹೇಳ್ಬೋದು. ಆಗಸ್ಟ್ ತಿಂಗಳಲ್ಲಿ ಯಾರು ಹುಟ್ಟಿದರೆ 2 ಸೀರೀಸ್. ನೆಕ್ಸ್ಟ್ ಹಾಗೆ ಸೆಪ್ಟೆಂಬರ್ ತಿಂಗಳಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ಲಾಸ್ಟ್ ಒನ್ ಸೆಪ್ಟೆಂಬರ್ ತಿಂಗಳು 2 ಸೀರೀಸ್. ಏನೇ ಪ್ರಾರಂಭ ಮಾಡಿ ಈ ವರ್ಷ ತುಂಬ ನಿಧಾನ ಆಗುತ್ತೆ, ಸ್ಲೋ. ನೀವು ಓಪನ್ ಮಾಡೋಕ್ಕೆ ಹೋದರೂ ಸ್ಲೋ ಆಗುತ್ತೆ, ಅಡಚಣೆಗಳು ಬರುತ್ತೆ. ಸಮಯ ಮತ್ತು ಶಕ್ತಿಯ ನಷ್ಟ, ತುಂಬ ಟೈಮ್ ವೇಸ್ಟ್ ಮಾಡ್ತಕ್ಕಂಥದ್ದು, ತುಂಬ ಎಫರ್ಟ್ ಆಗ್ತೀರಾ, ಫಲ ಸಿಗಲ್ಲ, ಇರಿಟೇಷನ್ ಆಗ್ತೀರಾ, ಡಿಪ್ರೆಷನ್ ಆಗ್ತೀರಾ, ಹಣಕಾಸು ಕಳ್ಕೊತೀರಾ, ಖರ್ಚು ಜಾಸ್ತಿ ಆಗುತ್ತೆ. ಸ್ವಲ್ಪ ಈ ಇಯರ್ ತೋರಿಸ್ತಾ ಇದೆ. ಎಲ್ಲ ವಿಷಯಗಳಲ್ಲೂ ವರ್ಷ ಪೂರ್ತಿ ತಾಳ್ಮೆಯಿಂದ ಇರಬೇಕು ಅಂತ ಹೇಳ್ತಾ ಇದೆ. ತುಂಬ ಕೋಪ ಜಾಸ್ತಿ ಆಗುತ್ತೆ, ಯಾಕೆಂದರೆ ಅಂದ್ಕೊಂಡಿದ್ದಾಗಿಲ್ಲ ಅಂದರೆ ವಿಪರೀತ ಕೋಪ ಜಾಸ್ತಿ ಆಗುತ್ತೆ ಮನುಷ್ಯನಿಗೆ. 2ನೇ ತಾರೀಕು ಅವ್ರಿಗೆ ತೋರಿಸ್ತಾ ಇದೆ. ಸೆಪ್ಟೆಂಬರಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ, ಸೈಲೆನ್ಸ್ is best, ತಾಳ್ಮೆಯಾಗಿರ್ಬೇಕು ಈ ವರ್ಷ, ಇಲ್ಲಾಂದರೆ ಸಮಸ್ಯೆ ಮಾಡ್ಕೊಳ್ತಕ್ಕಂಥ ತೋರಿಸ್ತಾ ಇದೆ, ಡಿಪ್ರೆಷನ್ ಆಗೋದು ತೋರಿಸ್ತಾ ಇದೆ, ಹುಷಾರಾಗಿರಿ. ಸಂತೋಷಕರ ಒಂದು ಸಮಯದಲ್ಲಿ ತಾಳ್ಮೆಯಿಂದ ಇರಬೇಕು, ತಾಳ್ಮೆ ವಹಿಸಿ. ಏನೋ ಒಂದು ಒಳ್ಳೆ ವಿಚಾರ ಇದೆ, ಬೇರೆಯವ್ರಿಗೆ ಹೇಳ್ಕೊಬೇಡಿ. ಹೇಳ್ಕೊಂಡ್ರೆ ಮುಗೀತು ನಿಮ್ಮ ಕತೆ, ಅದು ಆಗಕ್ಕೆ ಬಿಡಲ್ಲ. ಹೊಟ್ಟೆ ಕಿಚ್ಚೋ, ಆ ಕಣ್ಣು ದೃಷ್ಟಿನೋ ಅಥವಾ ಮತ್ತೊಂದೋ, ನಿಮ್ಮನ್ನು ಯಾವ ಕೆಲಸನೂ ಆಗಕ್ಕೆ ಬಿಡಲ್ಲ. ಸಂತೋಷದ ವಿಷಯಗಳನ್ನ ಹೇಳ್ಬೇಡಿ, ಏನು ನಿಮ್ಮ ಪ್ಲ್ಯಾನಿಂಗ್ ಹೇಳ್ಬೇಡಿ. ನಿಧಾನ ಆದರೂ ಪರವಾಗಿಲ್ಲ, ನಿಮ್ಮಲ್ಲೇ ಇಟ್ಕೊಂಡು ಮಾಡಿ, ಒಳ್ಳೆಯದಾಗತ್ತೆ. ಇಲ್ಲಾಂದರೆ ಸಮಸ್ಯೆಗಳು ಎದುರಿಸ್ಬೇಕಾಗತ್ತೆ. ಹಣ ಸೂಪರ್ ಬರುತ್ತೆ, ಇದೊಂದು ಪ್ಲಸ್ ಪಾಯಿಂಟು. ಹಣ ಸೂಪರ್ ಬರುತ್ತೆ, ಬಟ್ ಹಣ ನಿಲ್ಲೋದಿಲ್ಲ, ತುಂಬ ಖರ್ಚು ಜಾಸ್ತಿ, ತುಂಬ ಖರ್ಚು ಜಾಸ್ತಿ. ಓಕೆ, ಇಷ್ಟು 2 ಸೀರೀಸಲ್ಲಿ ಯಾರ್ಯಾರು ಹುಟ್ಟಿದ್ದೀರಾ ನಿಮ್ಮ ವರ್ಷ ಭವಿಷ್ಯದ ಒಂದು ಪಕ್ಷಿ ನೋಟ. 20 to 30% ದಯವಿಟ್ಟು ಅಪ್ಲೈ ಮಾಡ್ಕೊಳ್ಳಿ. ಉಳಿದಿದ್ದು ನಿಮ್ಮ ನಿಮ್ಮ ಜಾತಕಗಳು. ಎಲ್ಲರಿಗೂ ಒಳ್ಳೆಯದಾಗಲಿ. ಶ್ರೀ ಕೃಷ್ಣಾರ್ಪಣಮಸ್ತು.